Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 25/9/2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಬೇಹದ್ದಿನ ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪು ನಮಗೆ ಬರಬಾರದು ಅಂತಹ ಸ್ಥಿತಿಯ ಅಭ್ಯಾಸವನ್ನು ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರವೂ ಒಂದು ವೇಳೆ ನಿಮ್ಮ ಜೀವನದಲ್ಲಿ ಖುಷಿ ಇಲ್ಲ ಅಂದರೆ ಅದಕ್ಕೆ ಕಾರಣ ಏನಾಗಿದೆ? ಉತ್ತರ, ಫಸ್ಟ್ ಪಾಯಿಂಟ್, ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಧಾರಣೆ ಆಗಿಲ್ಲ. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯನ್ನು ಯಥಾರ್ಥ ರೂಪದಲ್ಲಿ ನೀವು ನೆನಪು ಮಾಡುತ್ತಿಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇರುವ ಕಾರಣ ಮಾಯೆ ಪೆಟ್ಟನ್ನು ಕೊಡುತ್ತದೆ, ಮೋಸವನ್ನು ಮಾಡುತ್ತದೆ. ಆದ್ದರಿಂದ ನಿಮಗೆ ಖುಷಿ ಇರುವುದಿಲ್ಲ. ಪರಮಾತ್ಮ ತಂದೆ ನನ್ನನ್ನು ವಿಶ್ವಕ್ಕೆ ಮಾಲೀಕನನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ನಶೆ ಮಕ್ಕಳ ಬುದ್ಧಿಯಲ್ಲಿ ಸದಾ ಇರಬೇಕು. ಆಗ ಸದಾ ಉಲ್ಲಾಸದಲ್ಲಿ ಇರುತ್ತೀರಾ ಮತ್ತು ಖುಷಿಯಲ್ಲಿ ಇರುತ್ತೀರಾ. ಪರಮಾತ್ಮ ತಂದೆಯ ಆಸ್ತಿಯಾದಂತಹ ಪವಿತ್ರತೆ, ಸುಖ ಮತ್ತು ಶಾಂತಿಯಿಂದ ಪರಿಪೂರ್ಣ ಆಗಿ ಆಗ ನಿಮಗೆ ಖುಷಿ ಇರುತ್ತದೆ. Omshanti. ಮಕ್ಕಳಿಗೆ Omshanti ಅರ್ಥ ಚೆನ್ನಾಗಿ ಗೊತ್ತಿದೆ. ನಾನು ಆತ್ಮ ಆಗಿದ್ದೇನೆ, ಇದು ನನ್ನ ಶರೀರ ಆಗಿದೆ ಅನ್ನುವ ಮಾತನ್ನು ಚೆನ್ನಾಗಿ ನೆನಪು ಮಾಡಿ. ಭಗವಂತ ಅಂದರೆ ಆತ್ಮರಾದ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ಎಲ್ಲಾದರೂ ಎಂದಾದರೂ ಕೇಳಿದ್ದೀರಾ? ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಶ್ರೀಕೃಷ್ಣ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಎಂದು. ಆದರೆ ಶ್ರೀಕೃಷ್ಣನಿಗೆ ನಾಮ ಮತ್ತು ರೂಪ ಎರಡೂ ಇದೆ. ಇಲ್ಲಿ ನಮಗೆ ನಿರಾಕಾರ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆತ್ಮವೇ ಜ್ಞಾನವನ್ನು ಕೇಳುತ್ತದೆ. ಪರಮಾತ್ಮ ತಂದೆ ಆತ್ಮಕ್ಕೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆತ್ಮವೇ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತದೆ. ಇದು ಹೊಸ ಮಾತಾಗಿದೆ. ವಿನಾಶ ಅಂತೂ ಅವಶ್ಯವಾಗಿ ಆಗುತ್ತದೆ. ಒಂದನೇ ಪ್ರಕಾರದ ಆತ್ಮರು ಅಂದರೆ ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳಂತವರು. ಎರಡನೇ ಪ್ರಕಾರದ ಆತ್ಮರು ಅಂದರೆ ವಿನಾಶ ಕಾಲದಲ್ಲಿ ಪ್ರೀತಿ ಬುದ್ಧಿ ಉಳ್ಳಂತವರು. ಮೊದಲು ನೀವೆಲ್ಲರೂ ಹೇಳುತ್ತಿದ್ದೀರಿ ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ, ಕಲ್ಲಿನಲ್ಲಿ ಮಣ್ಣಿನಲ್ಲಿ ಈಶ್ವರ ಇದ್ದಾರೆ ಎಂದು. ಈಗ ಈ ಎಲ್ಲಾ ಮಾತನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಇಲ್ಲಿ ನಿಮಗೆ ತಿಳಿಸಿದ್ದಾರೆ, ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಆತ್ಮ ಎಂದೂ ನಾಶ ಆಗುವುದಿಲ್ಲ. ಆತ್ಮದ ಸೈಜ್ ಎಂದೂ ಜಾಸ್ತಿ ಆಗುವುದಿಲ್ಲ ಮತ್ತು ಆತ್ಮದ ಸೈಜ್ ಎಂದೂ ಕಡಿಮೆ ಆಗುವುದಿಲ್ಲ. ಆತ್ಮ ಬಹಳ ಸಣ್ಣದಾದಂತಹ ಒಂದು ಬಿಂದು ಆಗಿದೆ. ಇಷ್ಟು ಸಣ್ಣ ಆತ್ಮ 84 ಜನ್ಮವನ್ನು ಪಡೆದುಕೊಂಡು ಸಂಪೂರ್ಣ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮವೇ ಶರೀರವನ್ನು ನಡೆಸುತ್ತದೆ. ಸರ್ವಶ್ರೇಷ್ಠ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ನಮಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಆತ್ಮವೇ ಶಿಕ್ಷಣವನ್ನು ಕಲಿತು ಪದವಿಯನ್ನು ಪಡೆದುಕೊಳ್ಳುತ್ತದೆ. ಆತ್ಮವನ್ನು ನೋಡಲು ಆಗುವುದಿಲ್ಲ. ಆತ್ಮವನ್ನು ನೋಡುವುದಕ್ಕೋಸ್ಕರ ಬಹಳಷ್ಟು ಜನ ಪ್ರಯತ್ನವನ್ನು ಪಡುತ್ತಾರೆ.
ಆತ್ಮ ಹೇಗಿದೆ ಎಂದು ನೋಡಲು ಅನೇಕರು ಪ್ರಯತ್ನವನ್ನು ಪಡುತ್ತಾರೆ. ಆತ್ಮ ಶರೀರದಿಂದ ಹೇಗೆ ಹೊರಗಡೆ ಹೋಗುತ್ತದೆ, ಶರೀರದ ಯಾವ ಭಾಗದಿಂದ ಆತ್ಮ ಹೊರಗಡೆ ಹೋಗುತ್ತದೆ ಅನ್ನುವುದನ್ನು ನೋಡಲು ಜನ ಎಷ್ಟೊಂದು ಪ್ರಯತ್ನವನ್ನು ಪಡುತ್ತಾರೆ. ಆದರೆ ಆತ್ಮ ಹೇಗೆ ಹೋಯಿತು ಅನ್ನುವುದು ಯಾರಿಗೂ ಗೊತ್ತಾಗುವುದಿಲ್ಲ. ಕೆಲವರು ಆತ್ಮ ಹೇಗೆ ಶರೀರವನ್ನು ತ್ಯಾಗ ಮಾಡಿ ಹೋಗುತ್ತದೆ ಅನ್ನುವುದನ್ನು ನೋಡಬಹುದು. ಆತ್ಮವನ್ನು ನೋಡಿದರೂ ಕೂಡ ಅವರಿಗೆ ಯಾವ ಮಾತು ಅರ್ಥ ಆಗುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಆತ್ಮ ಈ ಶರೀರದಲ್ಲಿ ನಿವಾಸವನ್ನು ಮಾಡುತ್ತದೆ. ಆತ್ಮವೇ ಬೇರೆ ಆಗಿದೆ, ಈ ಶರೀರವೇ ಬೇರೆ ಆಗಿದೆ. ಜೀವ ಆದಂತಹ ಶರೀರವೇ ಬೇರೆ, ಆತ್ಮವೇ ಬೇರೆ. ಆತ್ಮ ಎಂದೂ ಸೈಜ್ನಲ್ಲಿ ಸಣ್ಣದು ದೊಡ್ಡದು ಆಗಲು ಸಾಧ್ಯ ಇಲ್ಲ. ಶರೀರ ಸಣ್ಣದಿದ್ದಿದ್ದು ನಂತರ ದೊಡ್ಡದಾಗುತ್ತದೆ. ಆತ್ಮ ಪತಿತ ಆಗುತ್ತದೆ, ನಂತರ ಆತ್ಮವೇ ಪಾವನ ಆಗುತ್ತದೆ. ಆತ್ಮವೇ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತದೆ. ಹೇ ಪತಿತ ಆತ್ಮರನ್ನು ಪಾವನ ಮಾಡುವಂತಹ ಪರಮಾತ್ಮ ತಂದೆ ಬನ್ನಿ ಎಂದು ಆತ್ಮ ಪರಮಾತ್ಮ ತಂದೆಯನ್ನು ಕರೆಯುತ್ತದೆ. ಈಗ ಇಲ್ಲಿ ನಿಮಗೆ ತಿಳಿಸಲಾಗಿದೆ, ನಾವೆಲ್ಲರೂ ಆತ್ಮರಾಗಿದ್ದೇವೆ. ಆತ್ಮರಾದ ನಾವೆಲ್ಲರೂ ವಧುಗಳಾಗಿದ್ದೇವೆ, ಅಂದರೆ ಸೀತೆಯರಾಗಿದ್ದೇವೆ. ಪರಮಾತ್ಮ ತಂದೆ ರಾಮ ಆಗಿದ್ದಾರೆ, ಅಂದರೆ ವರ ಒಬ್ಬರೇ ಆಗಿದ್ದಾರೆ. ಜಗತ್ತಿನ ಜನ ಎಲ್ಲರೂ ವರ ಆಗಿದ್ದಾರೆ ಎಂದು ಹೇಳುತ್ತಾರೆ. ವರ ಆದಂತಹ ಪರಮಾತ್ಮ ತಂದೆ ಇಷ್ಟೆಲ್ಲಾ ಜನರ ತನುವಿನಲ್ಲಿ ಹೇಗೆ ಪ್ರವೇಶವನ್ನು ಮಾಡಲು ಸಾಧ್ಯ? ವರ ಆದಂತಹ ಪರಮಾತ್ಮ ತಂದೆ ಎಲ್ಲರ ತನುವಿನಲ್ಲೂ ಪ್ರವೇಶವನ್ನು ಮಾಡಿ ಎಲ್ಲರಲ್ಲೂ ಇರಲು ಸಾಧ್ಯ ಇಲ್ಲ. ಮನುಷ್ಯರ ಬುದ್ಧಿಯಲ್ಲಿ ಉಲ್ಟಾ ಜ್ಞಾನ ಇರುವ ಕಾರಣ ಮನುಷ್ಯರು ಕೆಳಗಡೆ ಬೀಳುತ್ತಾ ಬಂದಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡುತ್ತಾರೆ, ಪಾಪವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಮೇಲೆ ಅನೇಕ ಅಪವಾದವನ್ನು ಹೊರಿಸುತ್ತಾರೆ. ಪರಮಾತ್ಮ ತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡಿದ್ದಾರೆ. ಲೌಕಿಕ ಜಗತ್ತಿನಲ್ಲಿ ಮಕ್ಕಳು ಎಂದಾದರೂ ತಂದೆಗೆ ನಿಂದನೆಯನ್ನು ಮಾಡುತ್ತಾರೇನು? ಇಲ್ಲ. ಆದರೆ ವರ್ತಮಾನ ಸಮಯದಲ್ಲಿ ಮಕ್ಕಳು ಕೂಡ ಬಹಳಷ್ಟು ಕೆಟ್ಟು ಹೋಗಿದ್ದಾರೆ. ಆದ್ದರಿಂದ ಕಲಿಯುಗದ ಮಕ್ಕಳು ತಮ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಇಲ್ಲಿ ಬೇಹದ್ದಿನ ತಂದೆ ಇದ್ದಾರೆ. ಆತ್ಮ ಬೇಹದ್ದಿನ ತಂದೆಗೆ ನಿಂದನೆಯನ್ನು ಮಾಡುತ್ತದೆ. ಪರಮಾತ್ಮ ತಂದೆ ನೀವು ಮೊಸಳೆಯಲ್ಲಿ ಇದ್ದೀರಾ, ಮೀನಿನಲ್ಲಿ ಇದ್ದೀರಾ ಎಂದು ಪರಮಾತ್ಮ ತಂದೆ ಮೊಸಳೆಯ ಅವತಾರದಲ್ಲಿ ಬರುತ್ತಾರೆ, ಮೀನಿನ ಅವತಾರದಲ್ಲಿ ಬರುತ್ತಾರೆ ಎಂದು ಹೇಳುತ್ತಾರೆ. ಶ್ರೀಕೃಷ್ಣನಿಗೂ ಕೂಡ ನಿಂದನೆಯನ್ನು ಮಾಡಿದ್ದಾರೆ. ಶ್ರೀಕೃಷ್ಣ ರಾಣಿಯರನ್ನು ಓಡಿಸಿಕೊಂಡು ಹೋದರು. ಶ್ರೀಕೃಷ್ಣ ಬೆಣ್ಣೆಯನ್ನು ಕದ್ದರು. ಶ್ರೀಕೃಷ್ಣ ಇಂತಹ ತಪ್ಪನ್ನು ಮಾಡಿದರು, ಅಂತಹ ತಪ್ಪನ್ನು ಮಾಡಿದರು ಎಂದು ಶ್ರೀಕೃಷ್ಣನಿಗೆ ನಿಂದನೆಯನ್ನು ಮಾಡುತ್ತಾರೆ. ಶ್ರೀಕೃಷ್ಣನಿಗೆ ಬೆಣ್ಣೆಯನ್ನು ಕದಿಯುವಂತಹ ಅವಶ್ಯಕತೆ ಏನಿದೆ? ಶ್ರೀಕೃಷ್ಣನ ಜೀವನದಲ್ಲಿ ಬೆಣ್ಣೆಯನ್ನು ಕದಿಯುವಂತಹ ಅವಶ್ಯಕತೆ ಇಲ್ಲ. ಮನುಷ್ಯರ ಬುದ್ಧಿ ಬಹಳಷ್ಟು ತಮೋಪ್ರಧಾನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನಾನು ಬಂದು ಪಾವನ ಆಗುವಂತಹ ಬಹಳ ಸಹಜ ಯುಕ್ತಿಯನ್ನು ನಿಮಗೆ ತಿಳಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ, ಸರ್ವಶಕ್ತಿವಂತ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶಕ್ತಿಗಳಿಗೂ ಅಧಿಕಾರಿಯಾಗಿದ್ದಾರೆ. ಹೇಗೆ ಜಗತ್ತಿನಲ್ಲಿ ಸಾಧು ಸಂತರು ಇದ್ದಾರೆ, ಜಗತ್ತಿನಲ್ಲಿರುವಂತಹ ಸನ್ಯಾಸಿಗಳು ನಾನು ಶಾಸ್ತ್ರದ ಅಧಿಕಾರಿಯಾಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಾರೆ. ಶಂಕರಾಚಾರ್ಯರಿಗೆ ವೇದ, ಶಾಸ್ತ್ರ ಮತ್ತು ಮುಂತಾದದ್ದರ ಅಧಿಕಾರಿ ಎಂದು ಕರೆಯಲಾಗುತ್ತದೆ.
ಆ ಸನ್ಯಾಸಿಗಳ ಜೀವನದಲ್ಲಿ ಎಷ್ಟೊಂದು ಆಡಂಬರ ಇರುತ್ತದೆ. ಶಿವಾಚಾರ್ಯ ಆದಂತಹ ಪರಮಾತ್ಮ ತಂದೆಯ ಬಳಿ ಯಾವ ಆಡಂಬರವೂ ಇಲ್ಲ. ಇಲ್ಲಿ ಪರಮಾತ್ಮ ತಂದೆಯ ಕೈಯಲ್ಲಿ ಯಾವುದೇ ವೇದಶಾಸ್ತ್ರದ ಪುಸ್ತಕ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಎಲ್ಲಾ ವೇದಶಾಸ್ತ್ರದ ಸಾರವನ್ನು ತಿಳಿಸುತ್ತಿದ್ದಾರೆ. ಒಂದು ವೇಳೆ ಪರಮಾತ್ಮ ಶಿವತಂದೆ ಆಡಂಬರವನ್ನು ತೋರಿಸಿದರೆ, ಶಿವತಂದೆ ಆಡಂಬರವನ್ನು ತೋರಿಸುವುದಕ್ಕಿಂತ ಮೊದಲು ಈ ಬ್ರಹ್ಮ ತಂದೆ ಆಡಂಬರವನ್ನು ತೋರಿಸಬೇಕು. ಆದರೆ ಇಲ್ಲ, ಇಲ್ಲಿ ಶಿವತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಆಡಂಬರವನ್ನು ಮಾಡಿ ತೋರಿಸುವುದಿಲ್ಲ. ನಾನು ಮಕ್ಕಳಾದ ನಿಮ್ಮ ಸೇವಕ ಆಗಿದ್ದೇನೆ ಎಂದು ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳೇ, ನೀವೀಗ ಪತಿತರಾಗಿದ್ದೀರಾ, ಪುನಃ ನೀವು ಪಾವನ ಆಗಬೇಕು. ನೀವು ಪುನಃ ಪಾವನ ಆಗುತ್ತೀರಾ. ನಂತರ 84 ಜನ್ಮವನ್ನು ಪಡೆದುಕೊಂಡು ಪುನಃ ನೀವು ಪತಿತರಾಗುತ್ತೀರಾ. ಈ ಇತಿಹಾಸ ಮತ್ತು ಭೂಗೋಳದ ಚಕ್ರ ಪುನಃ ಪುನರಾವರ್ತನೆ ಆಗುತ್ತದೆ. ಈ ಬ್ರಹ್ಮ ತಂದೆ 84 ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಪುನಃ ಈ ಬ್ರಹ್ಮ ತಂದೆಗೆ ಪರಮಾತ್ಮ ತಂದೆ ಸತೋ ಪ್ರಧಾನ ಆಗುವಂತಹ ಯುಕ್ತಿಯನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಬ್ರಹ್ಮನ ತನುವಿನ ಮೂಲಕ ಮಕ್ಕಳಾದ ನಮಗೆ ಎಲ್ಲಾ ವೇದಶಾಸ್ತ್ರದ ಸಾರವನ್ನು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಚಿತ್ರದಲ್ಲಿ ಬ್ರಹ್ಮನ ಕೈಯಲ್ಲಿ ಶಾಸ್ತ್ರವನ್ನು ತೋರಿಸುತ್ತಾರೆ, ಆದರೆ ವಾಸ್ತವದಲ್ಲಿ ಇಲ್ಲಿ ಶಾಸ್ತ್ರದ ಮಾತೇ ಇಲ್ಲ. ಪರಮಾತ್ಮ ತಂದೆಯ ಬಳಿ ಯಾವ ಶಾಸ್ತ್ರವೂ ಇಲ್ಲ. ಈ ಬ್ರಹ್ಮ ತಂದೆಯ ಬಳಿ ಕೂಡ ಯಾವ ಶಾಸ್ತ್ರವೂ ಇಲ್ಲ ಮತ್ತು ಮಕ್ಕಳಾದ ನಿಮ್ಮ ಬಳಿ ಕೂಡ ಈಗ ಯಾವ ಶಾಸ್ತ್ರವೂ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಪ್ರತಿದಿನ ನಿಮಗೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಎಷ್ಟೆಲ್ಲಾ ಶಾಸ್ತ್ರ ಇದೆಯೋ ಆ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಇಲ್ಲಿ ನಾನು ಕುಳಿತು ಶಾಸ್ತ್ರದ ಜ್ಞಾನವನ್ನು ಓದಿ ಹೇಳುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನೀಗ ಈ ಬ್ರಹ್ಮನ ಮುಖದ ಮೂಲಕ ನಿಮಗೆ ಜ್ಞಾನವನ್ನು ತಿಳಿಸುತ್ತೇನೆ, ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಪುನಃ ಪರಮಾತ್ಮ ತಂದೆ ಈ ಸಮಯದಲ್ಲಿ ಎಷ್ಟೆಲ್ಲಾ ಜ್ಞಾನವನ್ನು ನೀಡುತ್ತಾರೋ ಅದೇ ಜ್ಞಾನದ ಪುಸ್ತಕವನ್ನು ಭಕ್ತಿ ಮಾರ್ಗದಲ್ಲಿ ತಯಾರು ಮಾಡಿ ಆ ಪುಸ್ತಕಕ್ಕೆ ಭಗವದ್ಗೀತೆ ಎಂದು ಹೆಸರನ್ನು ಇಡುತ್ತಾರೆ. ಪರಮಾತ್ಮ ತಂದೆ ಕೇಳುತ್ತಾರೆ, ನನ್ನ ಬಳಿ ಯಾವುದಾದರೂ ಗೀತೆ ಅಥವಾ ಶಾಸ್ತ್ರ ಇದೆಯೇನು? ನಿಮ್ಮ ಬಳಿ ಯಾವುದಾದರೂ ಗೀತೆ ಮುಂತಾದ ಪುಸ್ತಕ ಇದೆಯೇನು? ಇದು ಶಿಕ್ಷಣ ಆಗಿದೆ. ಶಿಕ್ಷಣದಲ್ಲಿ ಅಧ್ಯಾಯ, ಶ್ಲೋಕ ಮುಂತಾದದ್ದು ಇರುವುದಿಲ್ಲ. ಈಗ ಮಕ್ಕಳಾದ ನಿಮಗೆ ನಾನು ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ಪ್ರತಿ ಕಲ್ಪದಲ್ಲೂ ಮಕ್ಕಳಾದ ನಿಮಗೆ ಇದೇ ರೀತಿ ನಾನು ಶಿಕ್ಷಣವನ್ನು ಕಲಿಸುತ್ತೇನೆ. ಪರಮಾತ್ಮ ತಂದೆ ಎಷ್ಟು ಸಹಜ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಶರೀರ ಅಂತೂ ಮಣ್ಣು ಪಾಲಾಗುತ್ತದೆ, ಆತ್ಮ ಅವಿನಾಶಿಯಾಗಿದೆ. ಶರೀರವನ್ನು ಗಳಿಗೆ ಗಳಿಗೆಗೂ ಸುಡಲಾಗುತ್ತದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಸೃಷ್ಟಿಗೆ ಒಮ್ಮೆ ಮಾತ್ರ ಬರುತ್ತೇನೆ. ಶಿವರಾತ್ರಿಯನ್ನು ಆಚರಣೆ ಮಾಡುತ್ತಾರೆ. ವಾಸ್ತವದಲ್ಲಿ ಶಿವ ಜಯಂತಿ ಎಂದು ಕರೆಯಬೇಕು. ಆದರೆ ಯಾರು ಮಾತೆಯ ಗರ್ಭದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೋ ಅವರ ಜನ್ಮದಿನಕ್ಕೆ ಜಯಂತಿ ಎಂದು ಕರೆಯುವ ಕಾರಣ ಶಿವತಂದೆಯ ಜನ್ಮದಿನಕ್ಕೆ ಶಿವರಾತ್ರಿ ಎಂದು ಕರೆಯುತ್ತಾರೆ.
ದ್ವಾಪರ ಯುಗ ಮತ್ತು ಕಲಿಯುಗದ ರಾತ್ರಿಯಲ್ಲಿ ನೀವು ನನ್ನನ್ನು ಹುಡುಕುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನ ಜನ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ನಾನು ಸರ್ವವ್ಯಾಪಿ ಆಗಿದ್ದೇನೆ ಅಂದ ಮೇಲೆ ನಾನು ನಿಮ್ಮಲ್ಲೂ ಇರಬೇಕು ತಾನೆ. ನಾನು ನಿಮ್ಮಲ್ಲಿ ಇದ್ದ ನಂತರ ನೀವು ನನ್ನನ್ನು ಹುಡುಕುವುದಕ್ಕೋಸ್ಕರ ಇಷ್ಟೊಂದು ಪೆಟ್ಟನ್ನು ಏಕೆ ತಿನ್ನುತ್ತೀರಾ ಎಂದು ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ. ನೀವು ಮೊದಲು ದೇವತೆಗಳಾಗಿದ್ದೀರಿ. ದೇವತೆಗಳಾಗಿದ್ದ ನೀವು ಈಗ ಸಂಪೂರ್ಣ ಅಸುರಿ ಸಂಪ್ರದಾಯದವರಾಗಿ ಬಿಟ್ಟಿದ್ದೀರಾ. ದೇವತೆಗಳು ಎಂದಾದರೂ ಡ್ರಿಂಕ್ಸ್ ಅನ್ನು ಕುಡಿಯುತ್ತಾರೇನು? ದೇವತೆಗಳು ಶರಾಬನ್ನು ಎಂದಾದರೂ ಕುಡಿಯುತ್ತಾರೇನು? ಯಾವ ಆತ್ಮ ದೇವತೆ ಆಗಿತ್ತೋ ಅದೇ ಆತ್ಮ ಈಗ ಕೆಳಗಡೆ ಬಿದ್ದಿದೆ. ಆದ್ದರಿಂದ ಶರಾಬ್ ಮುಂತಾದದ್ದನ್ನು ಕುಡಿಯಲು ಪ್ರಾರಂಭ ಮಾಡಿದ್ದಾರೆ. ಆತ್ಮರು ಕೆಳಗಡೆ ಬಿದ್ದಿರುವ ಕಾರಣ ಡ್ರಿಂಕ್ಸ್ ಅನ್ನು ಮಾಡಲು ಪ್ರಾರಂಭ ಮಾಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಹಳೆಯ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗುತ್ತದೆ. ಹಳೆಯ ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ, ಹೊಸ ಜಗತ್ತಿನಲ್ಲಿ ಒಂದೇ ಧರ್ಮ ಇರುತ್ತದೆ. ಒಂದು ಧರ್ಮದ ಮೂಲಕ ಅನೇಕ ಧರ್ಮಗಳು ಹುಟ್ಟಿಕೊಂಡಿದೆ. ಅಂದ ಮೇಲೆ ಪುನಃ ಈಗ ಒಂದೇ ಧರ್ಮದ ಸ್ಥಾಪನೆ ಆಗಬೇಕು. ಮನುಷ್ಯರು ಹೇಳುತ್ತಾರೆ ಕಲಿಯುಗ ಇನ್ನೂ 40,000 ವರ್ಷದವರೆಗೂ ಇರುತ್ತದೆ ಎಂದು. ಕಲಿಯುಗದ ಆಯಸ್ಸು ಇನ್ನೂ 40,000 ವರ್ಷ ಇದೆ ಎಂದು ಹೇಳುವುದಕ್ಕೆ ಅಜ್ಞಾನದ ಅಂಧಕಾರ, ಘೋರವಾದ ಅಂಧಕಾರ ಎಂದು ಕರೆಯಲಾಗುತ್ತದೆ. ಜ್ಞಾನ ಸೂರ್ಯ ಪ್ರಕಟ ಆಗುತ್ತಾರೆ. ಜ್ಞಾನ ಸೂರ್ಯ ಪ್ರಕಟ ಆದ ತಕ್ಷಣ ಅಜ್ಞಾನದ ಅಂಧಕಾರ ವಿನಾಶ ಆಗುತ್ತದೆ. ಮನುಷ್ಯರು ಬಹಳಷ್ಟು ಅಜ್ಞಾನದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಜ್ಞಾನ ಸೂರ್ಯ ಆಗಿದ್ದಾರೆ. ಜ್ಞಾನ ಸೂರ್ಯ ಈ ಸೃಷ್ಟಿಗೆ ಬರುತ್ತಾರೆ. ಅಂದರೆ ಜ್ಞಾನದ ಸಾಗರ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಯಾವಾಗ ಜ್ಞಾನದ ಸಾಗರ ತಂದೆ ಬರುತ್ತಾರೋ ಆಗ ನಿಮ್ಮ ಜೀವನದ ಭಕ್ತಿ ಮಾರ್ಗದ ಅಂಧಕಾರ ಸಮಾಪ್ತಿಯಾಗುತ್ತದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಪವಿತ್ರರಾಗುತ್ತೀರಾ. ತಂದೆಯ ನೆನಪಿನ ಮೂಲಕ ಆತ್ಮದಲ್ಲಿರುವ ಕಲ್ಮಶ ಸಮಾಪ್ತಿಯಾಗುತ್ತದೆ. ಇದು ಯೋಗದ ಅಗ್ನಿಯಾಗಿದೆ. ಕಾಮದ ಅಗ್ನಿಯ ಮೂಲಕ ನೀವೆಲ್ಲರೂ ಕಪ್ಪಾಗಿ ಬಿಡುತ್ತೀರಾ. ಕಾಮದ ಅಗ್ನಿ ನಿಮ್ಮನ್ನು ಕಪ್ಪು ಮಾಡುತ್ತದೆ. ಯೋಗದ ಅಗ್ನಿ ಅಂದರೆ ಶಿವತಂದೆಯ ನೆನಪು ನಿಮ್ಮನ್ನು ಸುಂದರರನ್ನಾಗಿ ಮಾಡುತ್ತದೆ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಹೆಸರನ್ನು ಇಡಲಾಗಿದೆ. ಆದರೆ ಶ್ಯಾಮ ಸುಂದರ ಅನ್ನುವ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ಬಂದು ಶ್ಯಾಮ ಸುಂದರ ಅನ್ನುವ ಶಬ್ದದ ಅರ್ಥವನ್ನು ತಿಳಿಸುತ್ತಾರೆ. ಮೊಟ್ಟ ಮೊದಲು ಸತ್ಯಯುಗದಲ್ಲಿ ನೀವೆಲ್ಲರೂ ಎಷ್ಟೊಂದು ಸುಂದರ ಆಗಿದ್ದೀರಿ. ಆತ್ಮ ಸುಂದರ ಆಗಿತ್ತು. ಆತ್ಮ ಸುಂದರ ಆಗಿದ್ದಾಗ ಆತ್ಮ ಸುಂದರ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಸತ್ಯಯುಗದಲ್ಲಿ ಧನ ಸಂಪತ್ತು ಮತ್ತು ಎಲ್ಲಾ ವಸ್ತುಗಳು ಹೊಸ ವಸ್ತು ಆಗಿತ್ತು. ಹೊಸ ಭೂಮಿ ನಂತರ ಪುನಃ ಹಳೆಯ ಭೂಮಿ ಆಗುತ್ತದೆ. ಹೊಸ ಜಗತ್ತು ಹಳೆಯ ಜಗತ್ತಾಗುತ್ತದೆ. ಈಗ ಅವಶ್ಯವಾಗಿ ಈ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಹಳೆಯ ಜಗತ್ತಿನ ವಿನಾಶಕ್ಕೋಸ್ಕರ ಜಗತ್ತಿನಲ್ಲಿ ಬಹಳಷ್ಟು ತಯಾರಿ ನಡೆಯುತ್ತಿದೆ. ಭಾರತದ ನಿವಾಸಿಗಳಿಗೆ ವಿನಾಶಕ್ಕೋಸ್ಕರ ಎಷ್ಟು ತಯಾರಿ ನಡೆಯುತ್ತಿದೆ ಅನ್ನುವುದು ಗೊತ್ತಿಲ್ಲ. ವಿದೇಶದವರು ವಿನಾಶದ ಬಗ್ಗೆ ಎಷ್ಟು ಅರ್ಥ ಮಾಡಿಕೊಂಡಿದ್ದಾರೋ ಅಷ್ಟು ಭಾರತದವರಿಗೆ ವಿನಾಶಕ್ಕೋಸ್ಕರ ತಯಾರಿ ನಡೆಯುತ್ತಿದೆ ಅನ್ನುವುದು ಅರ್ಥ ಆಗಿಲ್ಲ.
ವಿದೇಶದವರು ತಮ್ಮ ಕುಲದ ವಿನಾಶವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ತಾವೇ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಅವರು ಸ್ವಯಂ ಹೇಳುತ್ತಾರೆ, ವಿನಾಶಕ್ಕೋಸ್ಕರ ಯಾರೋ ನಮಗೆ ಪ್ರೇರಣೆಯನ್ನು ನೀಡುತ್ತಿದ್ದಾರೆ ಎಂದು. ವಿಜ್ಞಾನದ ಶಕ್ತಿಯ ಮೂಲಕ ತಮ್ಮ ಕುಲದ ವಿನಾಶವನ್ನು ತಾವೇ ಮಾಡಿಕೊಳ್ಳುತ್ತಾರೆ. ವಿಜ್ಞಾನದ ಮೂಲಕ ತಮ್ಮ ವಿನಾಶವನ್ನು ತಾವೇ ಮಾಡಿಕೊಳ್ಳುತ್ತಾರೆ. ಎಲ್ಲರಿಗೂ ಈ ಮಾತು ಗೊತ್ತಿದೆ. ಯೇಸುಕ್ರಿಸ್ತ ಹುಟ್ಟುವುದಕ್ಕಿಂತ 3000 ವರ್ಷದ ಮೊದಲು ಭಾರತ ಸ್ವರ್ಗ ಆಗಿತ್ತು. ಆ ಭಾರತದಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು. ಭಾರತ ದೇಶ ಪ್ರಾಚೀನ ದೇಶ ಆಗಿತ್ತು. ರಾಜಯೋಗದ ಮೂಲಕ ಲಕ್ಷ್ಮೀನಾರಾಯಣರು ಇಂತಹ ಶ್ರೇಷ್ಠ ಲಕ್ಷ್ಮೀನಾರಾಯಣರ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಆ ರಾಜಯೋಗವನ್ನು ಪುನಃ ಪರಮಾತ್ಮ ತಂದೆ ಬಂದು ಈಗ ನಮಗೆ ಕಲಿಸುತ್ತಿದ್ದಾರೆ. ಸನ್ಯಾಸಿಗಳು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಎಷ್ಟೊಂದು ಮೋಸವನ್ನು ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ಸನ್ಯಾಸಿಗಳು ಕೂಡ ಮೋಸವನ್ನು ಮಾಡುತ್ತಾರೆ. ಸನ್ಯಾಸಿಗಳು ವಿದೇಶಕ್ಕೆ ಹೋಗಿ ಹೇಳುತ್ತಾರೆ, ನಾವು ನಿಮಗೆ ಭಾರತದ ಪ್ರಾಚೀನ ಯೋಗವನ್ನು ಕಲಿಸುತ್ತೇವೆ ಎಂದು. ಪುನಃ ಅದೇ ಸನ್ಯಾಸಿಗಳೇ ಹೇಳುತ್ತಾರೆ, ನೀವು ಮೊಟ್ಟೆಯನ್ನು ತಿನ್ನಿ, ಡ್ರಿಂಕ್ಸ್ ಅನ್ನು ಮಾಡಿ, ಅಂದರೆ ಶರಾಬನ್ನು ಕುಡಿಯಿರಿ, ನೀವು ಎಂತಹ ಕಾರ್ಯವನ್ನು ಬೇಕಾದರೂ ಮಾಡಿ, ಏನನ್ನು ಬೇಕಾದರೂ ಮಾಡಿ, ಎಂತಹ ತಪ್ಪನ್ನು ಬೇಕಾದರೂ ಮಾಡಿ ಎಂದು ಸನ್ಯಾಸಿಗಳು ಹೇಳುತ್ತಾರೆ. ಅಂದ ಮೇಲೆ ಆ ಸನ್ಯಾಸಿಗಳು ಹೇಗೆ ರಾಜಯೋಗವನ್ನು ಕಲಿಸಲು ಸಾಧ್ಯ? ಸನ್ಯಾಸಿಗಳು ಮನುಷ್ಯರನ್ನು ಹೇಗೆ ದೇವತೆಯನ್ನಾಗಿ ಮಾಡಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಎಷ್ಟೊಂದು ಶ್ರೇಷ್ಠ ಆಗಿದೆ. ಅದೇ ಆತ್ಮ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಸತೋ ಪ್ರಧಾನ ಆಗಿರುವಂತಹ ಆತ್ಮ ತಮೋ ಪ್ರಧಾನ ಆಗುತ್ತದೆ. ಈಗ ಪುನಃ ಸ್ವರ್ಗವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ನೀವೆಲ್ಲರೂ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಸ್ವರ್ಗದಲ್ಲಿ ಬೇರೆ ಯಾವ ಧರ್ಮವೂ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅವಶ್ಯವಾಗಿ ನರಕದ ವಿನಾಶ ಆಗುತ್ತದೆ. ಯಾರೆಲ್ಲ ತಂದೆಯ ಬಳಿ ಬರುತ್ತಾರೋ ಅವರೆಲ್ಲರೂ ಪುನಃ ಅವಶ್ಯವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ. ಶಿವ ತಂದೆಯ ಮೂಲಕ ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತಾರೆ. ಆದರೆ ಈಗ ನೀವು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ, ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಇದು ಸರ್ವರಿಗೋಸ್ಕರ ವಿನಾಶದ ಕಾಲ ಆಗಿದೆ. ವಿನಾಶ ಕಾಲದಲ್ಲಿ ಯಾರು ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದಾರೋ ಅವರಿಗೆ ಒಬ್ಬ ಶಿವ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ಬರುವುದಿಲ್ಲ. ಈ ವಿನಾಶ ಕಾಲದಲ್ಲಿ ಯಾರ ಬುದ್ಧಿ ಪ್ರೀತಿ ಬುದ್ಧಿಯಾಗಿದೆಯೋ ಅವರು ಒಬ್ಬ ಶಿವ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ. ಅಂತಹ ಮಕ್ಕಳೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದಕ್ಕೆ ಬೇಹದ್ದಿನ ಸ್ಕಾಲರ್ಶಿಪ್ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಈ ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳಲು ನೀವು ರೇಸನ್ನು ಮಾಡಬೇಕು. ಇದು ಈಶ್ವರಿಯ ಲಾಟರಿಯಾಗಿದೆ. ಒಂದನೆಯದಾಗಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಎರಡನೆಯದಾಗಿ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು ಮತ್ತು ನೀವೀಗ ರಾಜಾರಾಣಿ ಆಗಬೇಕು. ನೀವು ರಾಜಾರಾಣಿ ಆಗಬೇಕು ಎಂದು ಬಯಸಿದರೆ ನೀವು ಪ್ರಜೆಗಳನ್ನು ಕೂಡ ತಯಾರು ಮಾಡಿಕೊಳ್ಳಬೇಕು. ಕೆಲವರು ಬಹಳಷ್ಟು ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳುತ್ತಾರೆ, ಕೆಲವರು ಕಡಿಮೆ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳುತ್ತಾರೆ. ಸೇವೆಯ ಮೂಲಕ ಪ್ರಜೆಗಳು ತಯಾರಾಗುತ್ತಾರೆ. ಮ್ಯೂಸಿಯಂ ಮತ್ತು ಪ್ರದರ್ಶನದಲ್ಲಿ ಬಹಳಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ. ಈ ಸಮಯದಲ್ಲಿ ನೀವು ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನಕ್ಕೆ ಹೋಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಇದು ನಮ್ಮ ಬ್ರಾಹ್ಮಣ ಕುಲ ಆಗಿದೆ. ಬ್ರಾಹ್ಮಣ ಕುಲದ ಆತ್ಮರಾದ ನಮ್ಮನ್ನು ಪರಮಾತ್ಮ ತಂದೆ ದತ್ತು ತೆಗೆದುಕೊಂಡು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಯಾರು ಬ್ರಾಹ್ಮಣ ಕುಲದ ಆತ್ಮರಾಗಿದ್ದಾರೋ ಅವರನ್ನೇ ಪರಮಾತ್ಮ ತಂದೆ ದತ್ತು ತೆಗೆದುಕೊಂಡು ಅದೇ ಬ್ರಾಹ್ಮಣ ಕುಲದ ಆತ್ಮರಿಗೆ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಬಂದಿರುವುದೇ ಒಂದು ಕುಲ ಮತ್ತು ಎರಡು ಮನೆತನವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ. ನಾನು ಬಂದು ಒಂದು ಕುಲವನ್ನು ಸ್ಥಾಪನೆ ಮಾಡುತ್ತೇನೆ ಮತ್ತು ಎರಡು ಮನೆತನವನ್ನು ಸ್ಥಾಪನೆ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಒಂದು ಬ್ರಾಹ್ಮಣ ಕುಲವನ್ನು ಸ್ಥಾಪನೆ ಮಾಡುತ್ತಾರೆ ಮತ್ತು ಸೂರ್ಯವಂಶಿ ಮಹಾರಾಜ ಮಹಾರಾಣಿ, ಚಂದ್ರವಂಶಿ ರಾಜ ರಾಣಿಯರ ಮನೆತನವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಸತ್ಯುಗ ಮತ್ತು ತ್ರೇತಾಯುಗದ ದೇವತೆಗಳಿಗೆ ಡಬ್ಬಲ್ ಕಿರೀಟಧಾರಿಗಳು ಎಂದು ಕರೆಯಲಾಗುತ್ತದೆ. ನಂತರ ಯಾವಾಗ ಅವರೇ ವಿಕಾರಿ ರಾಜರಾಗುತ್ತಾರೋ ಆಗ ಅವರ ಬಳಿ ಬೆಳಕಿನ ಕಿರೀಟ ಇರುವುದಿಲ್ಲ. ಯಾರು ಡಬ್ಬಲ್ ಕಿರೀಟಧಾರಿ ದೇವತೆಗಳಾಗಿದ್ದಾರೋ, ಬೆಳಕಿನ ಕಿರೀಟ ಇರದೇ ಇರುವಂತಹ ದ್ವಾಪರ ಯುಗದ ರಾಜರು ಡಬ್ಬಲ್ ಕಿರೀಟಧಾರಿ ದೇವತೆಗಳ ಮಂದಿರವನ್ನು ನಿರ್ಮಾಣ ಮಾಡಿ ಆ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ಪವಿತ್ರ ಆತ್ಮರ ಸಮ್ಮುಖದಲ್ಲಿ ಅಪವಿತ್ರರು ಹೋಗಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಸತ್ಯುಗ ಪಾವನ ಜಗತ್ತಾಗಿದೆ. ಸತ್ಯುಗದಲ್ಲಿ ಪತಿತ ಆತ್ಮರು ಇರುವುದಿಲ್ಲ. ಸತ್ಯುಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ. ಈ ಕಲಿಯುಗಕ್ಕೆ ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ಪಾವನ ಆತ್ಮರು ಒಬ್ಬರೂ ಕೂಡ ಇಲ್ಲ. ಸನ್ಯಾಸಿಗಳು ಮನೆಯನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗುತ್ತಾರೆ. ಸನ್ಯಾಸಿಗಳು ಉದ್ಯೋಗ ವ್ಯವಹಾರವನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ರಾಜ ಗೋಪಿಚಂದವರ ಉದಾಹರಣೆ ಇದೆ ತಾನೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾವ ಮನುಷ್ಯರು ಒಬ್ಬರು ಇನ್ನೊಬ್ಬರಿಗೆ ಗತಿ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ಸರ್ವರನ್ನೂ ಪಾವನ ಮಾಡುತ್ತಾರೆ. ಒಂದನೆಯದಾಗಿ ಪವಿತ್ರರಾಗಿ ಕೆಲವರು ಶಾಂತಿಧಾಮಕ್ಕೆ ಹೋಗುತ್ತಾರೆ. ಇನ್ನು ಎರಡನೆಯದಾಗಿ ಕೆಲವರು ಪವಿತ್ರರಾಗಿ ಪುನಃ ಸುಖಧಾಮಕ್ಕೆ ಹೋಗುತ್ತಾರೆ. ಇದು ಅಪವಿತ್ರ ದುಃಖಧಾಮ ಆಗಿದೆ. ಸತ್ಯುಗದಲ್ಲಿ ಕಾಯಿಲೆ ಮುಂತಾದದ್ದು ಇರುವುದಿಲ್ಲ. ನೀವು ಸುಖಧಾಮಕ್ಕೆ ಮಾಲೀಕರಾಗಿದ್ದೀರಿ. ನಂತರ ರಾವಣ ರಾಜ್ಯದಲ್ಲಿ ನೀವು ದುಃಖಧಾಮಕ್ಕೆ ಮಾಲೀಕರಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಕಲ್ಪದಲ್ಲೂ ನೀವು ಶ್ರೀಮತದಂತೆ ನಡೆದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೀರಾ. ಹೊಸ ಜಗತ್ತಿನ ರಾಜ್ಯವನ್ನು ನೀವೇ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ನಂತರ ನೀವೇ ಪತಿತರಾಗಿ ನರಕದ ನಿವಾಸಿಗಳಾಗುತ್ತೀರಾ. ದೇವತೆಗಳೇ ಪುನಃ ವಿಕಾರಿಗಳಾಗಿ ಬಿಡುತ್ತಾರೆ. ದೇವತೆಗಳೇ ವಾಮ ಮಾರ್ಗದಲ್ಲಿ ಬೀಳುತ್ತಾರೆ. ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ಬಂದು ತಮ್ಮ ಪರಿಚಯವನ್ನು ನೀಡಿದ್ದಾರೆ. ನಾನು ಕೇವಲ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಒಮ್ಮೆ ಮಾತ್ರ ಬರುತ್ತೇನೆ. ನಾನು ಯುಗ ಯುಗದಲ್ಲಿ ಬರುವುದಿಲ್ಲ. ಕಲ್ಪದ ಸಂಗಮ ಯುಗದಲ್ಲಿ ನಾನು ಬರುತ್ತೇನೆ. ಪ್ರತಿ ಯುಗದಲ್ಲೂ ನಾನು ಬರುವುದಿಲ್ಲ.
ಕಲ್ಪದ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಏಕೆ ಬರುತ್ತಾರೆ? ಏಕೆಂದರೆ ನರಕವನ್ನು ಸ್ವರ್ಗವನ್ನಾಗಿ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಮಾಡಬೇಕಾಗುತ್ತದೆ. ಪ್ರತಿ 5000 ವರ್ಷದ ನಂತರ ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಕೆಲವು ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನನಗೆ ಖುಷಿಯೇ ಇಲ್ಲ, ನನ್ನ ಜೀವನದಲ್ಲಿ ಉತ್ಸಾಹ ಇಲ್ಲ, ಉಲ್ಲಾಸ ಇಲ್ಲ ಎಂದು. ಅರೆ, ಪರಮಾತ್ಮ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಇಂತಹ ತಂದೆಯನ್ನು ನೆನಪು ಮಾಡಿ ನಿಮಗೆ ಖುಷಿಯಲ್ಲಿ ಇರಲು ಏಕೆ ಸಾಧ್ಯ ಆಗುತ್ತಿಲ್ಲ? ನೀವು ತಂದೆಯನ್ನು ಸಂಪೂರ್ಣ ನೆನಪು ಮಾಡುತ್ತಿಲ್ಲ, ಆದ್ದರಿಂದ ನಿಮ್ಮ ಜೀವನದಲ್ಲಿ ಸ್ಥಿರವಾಗಿ ಖುಷಿ ಇಲ್ಲ. ಪತಿಯನ್ನು ನೆನಪು ಮಾಡಿ ಪತ್ನಿ ಎಷ್ಟೊಂದು ಖುಷಿ ಪಡುತ್ತಾರೆ. ಯಾವ ಪತಿ ನಿಮ್ಮನ್ನು ಪತಿತರನ್ನಾಗಿ ಮಾಡುತ್ತಾರೋ ಆ ಪತಿಯನ್ನು ನೆನಪು ಮಾಡಿ ನೀವು ಖುಷಿ ಪಡುತ್ತೀರಾ. ಮತ್ತು ಯಾವ ಪರಮಾತ್ಮ ತಂದೆ ನಿಮ್ಮನ್ನು ಡಬ್ಬಲ್ ಕಿರೀಟಧಾರಿ ದೇವತೆಯನ್ನಾಗಿ ಮಾಡುತ್ತಿದ್ದಾರೋ ಅವರನ್ನು ನೆನಪು ಮಾಡಿ ನಿಮಗೆ ಏಕೆ ಖುಷಿಯಾಗುತ್ತಿಲ್ಲ? ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ, ಆದರೂ ಪುನಃ ನನ್ನ ಜೀವನದಲ್ಲಿ ಖುಷಿ ಇಲ್ಲ ಎಂದು ನೀವು ಹೇಳುತ್ತೀರಾ. ಅಂದರೆ ನೀವು ಸಂಪೂರ್ಣ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡಿಲ್ಲ. ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಧಾರಣೆ ಆಗದೇ ಇರುವ ಕಾರಣ ನಿಮಗೆ ಖುಷಿ ಇಲ್ಲ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಿಲ್ಲ, ಆದ್ದರಿಂದ ಮಾಯೆ ನಿಮಗೆ ಮೋಸವನ್ನು ಮಾಡುತ್ತಿದೆ. ತಂದೆಯನ್ನು ನೆನಪು ಮಾಡದೇ ಇರುವ ಕಾರಣ ಮಾಯೆ ನಿಮಗೆ ಪೆಟ್ಟನ್ನು ಕೊಡುತ್ತಿದೆ. ಮಕ್ಕಳಿಗೆ ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಪ್ರತಿಯೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ಆತ್ಮರ ಬುದ್ಧಿ ಕಲ್ಲು ಬುದ್ಧಿಯಾಗಿದೆ. ಅದೇ ಬುದ್ಧಿಯನ್ನು ಪರಮಾತ್ಮ ತಂದೆ ಪಾರಸ ಬುದ್ಧಿಯನ್ನಾಗಿ ಮಾಡುತ್ತಾರೆ. ಜ್ಞಾನದ ಸಾಗರ ಆದಂತಹ ತಂದೆ ಬಂದು ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಎಲ್ಲಾ ಮಾತಿನಲ್ಲೂ ಪರಿಪೂರ್ಣ ಆಗಿದ್ದಾರೆ. ಪವಿತ್ರತೆಯಲ್ಲೂ ಕೂಡ ಪರಮಾತ್ಮ ತಂದೆ ಪರಿಪೂರ್ಣ ಆಗಿದ್ದಾರೆ. ಪ್ರೀತಿಯಲ್ಲೂ ಕೂಡ ಪರಿಪೂರ್ಣ ಆಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ, ಸುಖದ ಸಾಗರ, ಪ್ರೀತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಈ ಎಲ್ಲಾ ಮಾತಿನ ಆಸ್ತಿ ನಿಮಗೆ ಸಿಗುತ್ತಿದೆ. ಪರಮಾತ್ಮ ತಂದೆಯ ಮೂಲಕ ಜ್ಞಾನ, ಪ್ರೀತಿ, ಪವಿತ್ರತೆ, ಸುಖ, ಶಾಂತಿ ಎಲ್ಲಾ ಪ್ರಕಾರದ ಆಸ್ತಿ ಇಲ್ಲಿ ನಿಮಗೆ ಸಿಗುತ್ತದೆ. ಈ ಎಲ್ಲಾ ಪ್ರಕಾರದ ಆಸ್ತಿಯನ್ನು ಪಡೆದುಕೊಂಡು ನೀವು ತಂದೆಯ ಸಮಾನ ಆಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಉಳಿದ ಎಲ್ಲಾ ಸತ್ಸಂಗದಲ್ಲೂ ಕೇವಲ ಭಕ್ತಿ ಮಾರ್ಗದ ಮಾತಿದೆ. ಅನ್ಯ ಸತ್ಸಂಗದಲ್ಲಿ ಗುರಿ ಉದ್ದೇಶ ಇರುವುದಿಲ್ಲ. ಈ ಶಾಲೆಗೆ ಗೀತಾ ಪಾಠಶಾಲೆ ಎಂದು ಕರೆಯಲಾಗುತ್ತದೆ. ಇದಕ್ಕೆ ವೇದದ ಪಾಠಶಾಲೆ ಎಂದು ಕರೆಯುವುದಿಲ್ಲ. ಈ ಗೀತಾ ಜ್ಞಾನದ ಮೂಲಕ ನೀವು ನರನಿಂದ ನಾರಾಯಣ ಆಗುತ್ತೀರಾ. ಪರಮಾತ್ಮ ತಂದೆ ಅವಶ್ಯವಾಗಿ ನಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುತ್ತಾರೆ. ಮನುಷ್ಯರು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಾರಿ ಬಾರಿಗೂ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನೀವು ದೇಹ ಅಲ್ಲ. ಆತ್ಮ ಸ್ವಯಂ ಹೇಳುತ್ತದೆ, ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ಶಿವತಂದೆಯ ಜೀವನದಲ್ಲಿ ಯಾವ ಆಡಂಬರವೂ ಇಲ್ಲ, ಸೇವಕಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಶಿವತಂದೆ ಬಂದಿದ್ದಾರೆ. ಅದೇ ರೀತಿ ಪರಮಾತ್ಮ ತಂದೆಯ ಸಮಾನ ಎಲ್ಲಾ ಅಧಿಕಾರ ಇದ್ದರೂ ಕೂಡ ನಿರಹಂಕಾರಿಯಾಗಿರಬೇಕು. ಪಾವನ ಆಗಿ ಅನ್ಯರನ್ನು ಪಾವನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ವಿನಾಶದ ಸಮಯದಲ್ಲಿ ಈಶ್ವರಿಯ ಲಾಟರಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪ್ರೀತಿ ಬುದ್ಧಿ ಉಳ್ಳವರಾಗಿ ಪರಮಾತ್ಮ ತಂದೆಯ ನೆನಪಿನಲ್ಲಿರುವಂತಹ ರೇಸನ್ನು ಮಾಡಬೇಕು ಅಥವಾ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವ ರೇಸನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ ಶುದ್ಧ ಸಂಕಲ್ಪದ ಮುತ್ತಿಗೆಯ ಮೂಲಕ ರಕ್ಷಣೆಯ ಅನುಭವವನ್ನು ಮಾಡುವಂತವರು ಮತ್ತು ಅನ್ಯರಿಗೂ ರಕ್ಷಣೆಯ ಅನುಭವವನ್ನು ಮಾಡಿಸುವಂತಹ ಶಕ್ತಿಶಾಲಿ ಆತ್ಮರಾಗಿ. ಶಕ್ತಿಶಾಲಿ ಆತ್ಮರು ಯಾರಾಗಿದ್ದಾರೆ ಅಂದರೆ ಯಾರು ದೃಢತೆಯ ಶಕ್ತಿಯ ಮೂಲಕ ಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ ವ್ಯರ್ಥವನ್ನು ಸಮಾಪ್ತಿ ಮಾಡುತ್ತಾರೋ ಅವರೇ ಶಕ್ತಿಶಾಲಿ ಆತ್ಮರಾಗಿದ್ದಾರೆ. ಶುದ್ಧ ಸಂಕಲ್ಪದ ಶಕ್ತಿಯನ್ನು ಗುರುತಿಸಿ. ಒಂದು ಶುದ್ಧ ಸಂಕಲ್ಪ ಅಥವಾ ಶಕ್ತಿಶಾಲಿ ಸಂಕಲ್ಪ ಬಹಳಷ್ಟು ಚಮತ್ಕಾರವನ್ನು ಮಾಡಿ ತೋರಿಸುತ್ತದೆ. ನೀವು ಕೇವಲ ಯಾವುದೇ ಒಂದು ದೃಢ ಸಂಕಲ್ಪವನ್ನು ಮಾಡಿದರೂ ಕೂಡ ಆ ದೃಢತೆ ಸಫಲತೆಯನ್ನು ಪ್ರಾಪ್ತಿ ಮಾಡಿಸುತ್ತದೆ. ಅದಕ್ಕೋಸ್ಕರ ಶುದ್ಧ ಸಂಕಲ್ಪದ ಬಂಧನದಲ್ಲಿ ಎಲ್ಲರನ್ನೂ ಬಂಧಿಸಿ ಅಥವಾ ಶುದ್ಧ ಸಂಕಲ್ಪದಿಂದ ಮುತ್ತಿಗೆಯನ್ನು ಹಾಕಿ. ಆಗ ಸ್ವಲ್ಪ ಅವಗುಣ ಇದ್ದರೂ ಕೂಡ ಶುದ್ಧ ಸಂಕಲ್ಪದ ಮುತ್ತಿಗೆ ಒಂದು ಛತ್ರಛಾಯೆಯಾಗಿ ರಕ್ಷಣೆಯ ಸಾಧನ ಆಗುತ್ತದೆ ಅಥವಾ ರಕ್ಷಣೆಯ ಕೋಟೆ ಆಗಿ ಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರಿಗೆ ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಮೂಲಕ ಪಾಲನೆ ಸಿಗುತ್ತಿದೆ, ಯಾರಿಗೆ ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣ ಪ್ರಾಪ್ತಿಯಾಗುತ್ತಿದೆ ಮತ್ತು ಶ್ರೇಷ್ಠ ಜೀವನಕ್ಕೋಸ್ಕರ ಶ್ರೀಮತ ಪ್ರಾಪ್ತಿಯಾಗುತ್ತಿದೆ, ಅವರೇ ಸರ್ವಶ್ರೇಷ್ಠ ಭಾಗ್ಯಶಾಲಿಗಳಾಗಿದ್ದಾರೆ. ನಾವೀಗ ಸರ್ವಶ್ರೇಷ್ಠ ಭಾಗ್ಯಶಾಲಿಗಳಾಗಿದ್ದೇವೆ. ಆದ್ದರಿಂದ ನಮಗೆ ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಪಾಲನೆ ಸಿಗುತ್ತಿದೆ. ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಮತ್ತು ತಂದೆಯ ಶ್ರೀಮತ ನಮ್ಮ ಜೀವನವನ್ನು ಶ್ರೇಷ್ಠ ಮಾಡುತ್ತಿದೆ. ಒಳ್ಳೆಯದು. Omshanti.